ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಆತ್ಮೀಯರೇ, ಕಾರ್ತಿಕ ಮಾಸ ಶಿವಪೂಜೆಗೆ ಮೀಸಲಾಗಿರುವಂತಹ ಮಾಸ. ಈ ವಿಶೇಷ ಮಾಸದಲ್ಲಿ ಮಾಡಲಾಗುವಂತಹ ಶಿವಪೂಜೆಯಿಂದ ಹೆಚ್ಚಿನ ಫಲ ದೊರೆಯುತ್ತದೆ ಎಂಬುದು ಧಾರ್ಮಿಕ ನಂಬಿಕೆಯಾಗಿದೆ. ಮಹಾವಿಷ್ಣು ದೇವರು ಅಲಂಕಾರ ಪ್ರಿಯರು, ಶಿವಪರಮಾತ್ಮರು ಅಭಿಷೇಕ ಪ್ರಿಯರು ಎಂದು ಶಾಸ್ತ್ರಗಳು ಉಲ್ಲೇಖಿಸುತ್ತವೆ. ಇದೇ ಕಾರಣಕ್ಕೆ ಇಷ್ಟಾರ್ಥ ಸಿದ್ಧಿಗಾಗಿ ಶಿವಪರಮಾತ್ಮರಿಗೆ ಅಭಿಷೇಕವನ್ನು ಮಾಡುವ ಪದ್ಧತಿ ಅನಾದಿ ಕಾಲದಿಂದಲೂ ಇದೆ. ಶಿವಪರಮಾತ್ಮರಿಗೆ ಯಾವುದೇ ರೀತಿಯ ಪೂಜೆಯನ್ನು ಮಾಡಿದರೂ ಸಹ ಅಭಿಷೇಕವನ್ನು ಮಾಡಿದಾಗ ಮಾತ್ರ ಅವರು ಸಂಪೂರ್ಣ ಸಂತೃಪ್ತರಾಗುತ್ತಾರೆ. ಶಿವಪರಮಾತ್ಮರಿಗೆ ಅನೇಕ ದ್ರವ್ಯಗಳು ಮತ್ತು ಪುಷ್ಪಗಳಿಂದ ಅಭಿಷೇಕವನ್ನು ಮಾಡಬಹುದು. ಕೆಲವು ವಿಶೇಷ ವಸ್ತುಗಳಿಂದ ಅಭಿಷೇಕವನ್ನು ಮಾಡಿದರೆ ಶಿವಪರಮಾತ್ಮರು ವಿಶೇಷವಾದ ಫಲವನ್ನೇ ಕರುಣಿಸುತ್ತಾರೆ. ಶಿವಾಭಿಷೇಕಕ್ಕೆ ಯೋಗ್ಯವಾದ ವಸ್ತುಗಳು ಹಾಗೂ ಅವುಗಳಿಂದ ಅಭಿಷೇಕವನ್ನು ನಡೆಸಿದಾಗ ದೊರೆಯುವಂತಹ ಫಲಗಳನ್ನು ಅರಿತು ಅಭಿಷೇಕವನ್ನು ನಡೆಸುವುದು ಬಹಳ ಒಳ್ಳೆಯದು. ನಮ್ಮ ಈ ಪ್ರಸ್ತುತ ಸಂಚಿಕೆಯಲ್ಲಿ ಶಿವಪರಮಾತ್ಮರಿಗೆ ಯಾವ ಯಾವ ಅಭಿಷೇಕಗಳನ್ನು ಮಾಡಿದರೆ ಯಾವ ಯಾವ ಫಲಗಳು ನಮ್ಮದಾಗುತ್ತವೆ ಎಂಬುದರ ಕುರಿತಾಗಿ ವಿಶೇಷ ಮಾಹಿತಿಯನ್ನು ನಾವಿಂದು ತಿಳಿದುಕೊಳ್ಳೋಣ. ಶಿವಪರಮಾತ್ಮರಿಗೆ ಯಾವ ಅಭಿಷೇಕವನ್ನು ಮಾಡಿದರೆ ಏನು ಫಲ ದೊರೆಯುತ್ತದೆ? ಜಲಾಭಿಷೇಕ. ಶಿವಪರಮಾತ್ಮರಿಗೆ ನೀರಿನ ಅಭಿಷೇಕ ಅಂದರೆ ಜಲಾಭಿಷೇಕವೆಂದರೆ ಬಹಳ ಇಷ್ಟ. ಶಿವಪರಮಾತ್ಮರಿಗೆ ಜಲಾಭಿಷೇಕವನ್ನು ಮಾಡುವುದರಿಂದ ಭಕ್ತರ ಇಷ್ಟಾರ್ಥಗಳು ಅತ್ಯಂತ ಶೀಘ್ರವೇ ಈಡೇರುತ್ತವೆ ಹಾಗೂ ಕುಟುಂಬದಲ್ಲಿ ಸಂತೋಷ ಮತ್ತು ಸಮೃದ್ಧಿ ನೆಲೆಸುತ್ತದೆ. ಅಮೃತಕ್ಕಾಗಿ ದೇವಾನುದೇವತೆಗಳು ಮತ್ತು ದಾನವರು ಸಮುದ್ರ ಮಂಥನವನ್ನು ಮಾಡಿದಾಗ ಮೊದಲಿಗೆ ಹಾಲಾಹಲ ಉಕ್ಕಿ ಬಂದಿತ್ತು. ಈ ವಿಷಮ ಪರಿಸ್ಥಿತಿಯಲ್ಲಿ ಜಗತ್ತಿನ ರಕ್ಷಣೆಗಾಗಿಯೇ ಶಿವಪರಮಾತ್ಮರು ಆ ವಿಷವನ್ನು ಕುಡಿದು ನೀಲಕಂಠರೆನಿಸಿಕೊಂಡರು. ಆದರೆ ಹಾಲಾಹಲ ಕುಡಿದ ಕಾರಣ ಶಿವದೇವರ ದೇಹದ ಉಷ್ಣತೆ ಹೆಚ್ಚಾಗತೊಡಗುತ್ತದೆ. ಆ ಸಮಯದಲ್ಲಿ ದೇವಾನುದೇವತೆಗಳು ಶಿವಪರಮಾತ್ಮರ ತಲೆಯ ಮೇಲೆ ಜಲಾಭಿಷೇಕವನ್ನು ನಡೆಸಿದರಂತೆ. ಇದರಿಂದ ಶಿವಪರಮಾತ್ಮರ ದೇಹದ ಉಷ್ಣತೆ ನಿಯಂತ್ರಣಕ್ಕೆ ಬಂದಿತಂತೆ. ಹೀಗಾಗಿಯೇ ಶಿವಪೂಜೆಯಲ್ಲಿ ಜಲಾಭಿಷೇಕಕ್ಕೆ ವಿಶೇಷವಾದ ಮಹತ್ವವಿದೆ. ಒಬ್ಬ ವ್ಯಕ್ತಿಯು ಅತಿಯಾದ ಜ್ವರದಿಂದ ಬಳಲುತ್ತಲಿದ್ದರೆ ಆ ವ್ಯಕ್ತಿಯು ಶಿವಲಿಂಗಕ್ಕೆ ಜಲಾಭಿಷೇಕವನ್ನು ಮಾಡಬೇಕು. ಇದರಿಂದ ಆ ವ್ಯಕ್ತಿಯ ಜ್ವರವೂ ಸಹ ಕ್ರಮೇಣ ಕಡಿಮೆಯಾಗಲು ಪ್ರಾರಂಭವಾಗುತ್ತದೆ. ಶಿವ ಪರಮಾತ್ಮರಿಗೆ ಜಲಾಭಿಷೇಕವನ್ನು ಮಾಡುವುದರಿಂದ ಮನಸ್ಸು ಶಾಂತವಾಗುತ್ತದೆ. ಪಂಚಾಮೃತಾಭಿಷೇಕ. ಹಾಲು, ಮೊಸರು, ತುಪ್ಪ, ಜೇನುತುಪ್ಪ ಮತ್ತು ಸಕ್ಕರೆ ಈ 5 ವಸ್ತುಗಳನ್ನು ಪಂಚಾಮೃತ ಎಂದು ಕರೆಯಲಾಗುತ್ತದೆ.
ಅಂದರೆ ಈ 5 ವಸ್ತುಗಳು ಅಮೃತಕ್ಕೆ ಸರಿಸಮಾನವಾಗಿವೆ. ಈ 5 ದ್ರವ್ಯಗಳ ಅಭಿಷೇಕವನ್ನು ಪಂಚಾಮೃತ ಅಭಿಷೇಕ ಎಂದು ಕರೆಯಲಾಗುತ್ತದೆ. ಶಿವಪರಮಾತ್ಮರಿಗೆ ಅಭಿಷೇಕವನ್ನು ಮಾಡಿದ ಪಂಚಾಮೃತವನ್ನು ತೀರ್ಥವನ್ನಾಗಿ ಸ್ವೀಕರಿಸುವವರಿಗೆ ನಾನಾ ರೋಗಗಳು ನಿವಾರಣೆಯಾಗುತ್ತವೆ. ಹಾಲಿನ ಅಭಿಷೇಕ. ಶಿವಲಿಂಗಕ್ಕೆ ಗೋವಿನ ಹಾಲಿನಿಂದ ಅಭಿಷೇಕವನ್ನು ಮಾಡುವುದು ಅತ್ಯಂತ ಶುಭಪ್ರದ ಎಂದು ಪರಿಗಣಿಸಲಾಗುತ್ತದೆ. ಏಕೆಂದರೆ ಗೋವು ಬಹಳ ಪವಿತ್ರ ಮತ್ತು ಪೂಜ್ಯನೀಯವಾದದ್ದು ಎಂದು ಪುರಾಣಗಳಲ್ಲಿಯೂ ಉಲ್ಲೇಖಿಸಲಾಗಿದೆ. ಗೋವಿನಲ್ಲಿ 33 ಕೋಟಿ ದೇವರುಗಳು ನೆಲೆಸಿರುತ್ತಾರೆ. ಇಂತಹ ಗೋವಿನ ಹಾಲಿನಿಂದ ಮಾಡುವ ಅಭಿಷೇಕಕ್ಕೆ ಭಗವಂತರು ಬೇಗನೆ ಸಂತೃಪ್ತರಾಗುತ್ತಾರೆ. ಉತ್ತಮ ಸಂತಾನ ಭಾಗ್ಯವನ್ನು ಪಡೆಯಲಿಚ್ಛಿಸುವವರು ಶಿವಪರಮಾತ್ಮರಿಗೆ ಗೋವಿನ ಹಾಲಿನಿಂದ ಅಭಿಷೇಕವನ್ನು ಮಾಡಬೇಕು. ಶಿವಪರಮಾತ್ಮರಿಗೆ ಹಾಲಿನ ಅಭಿಷೇಕ ಮಾಡಿದರೆ ಆಯುಷ್ಯ ವೃದ್ಧಿಯಾಗುತ್ತದೆ. ಬಿಲ್ವಾಭಿಷೇಕ. ಶಿವಪರಮಾತ್ಮರನ್ನು ಜಲಪ್ರಿಯ ಹಾಗೂ ಬಿಲ್ವಪ್ರಿಯ ಎಂದು ಕರೆಯಲಾಗುತ್ತದೆ. ಬಿಲ್ವಪತ್ರೆ ಶಿವಪರಮಾತ್ಮರಿಗೆ ಅತ್ಯಂತ ಪ್ರಿಯವಾದದ್ದು. ಬಿಲ್ವಪತ್ರೆಯು 3 ದಳಗಳನ್ನು ಹೊಂದಿರುತ್ತದೆ. ಇವು ಶಿವದೇವರ 3 ಕಣ್ಣುಗಳು, ತ್ರಿಶೂಲದ ತುದಿ ಹಾಗೂ ಬ್ರಹ್ಮಾಂಡದ ಅಧಿಪತಿಗಳಾದ ಬ್ರಹ್ಮ, ವಿಷ್ಣು ಮತ್ತು ಮಹೇಶ್ವರರನ್ನು ಸಂಕೇತಿಸುತ್ತವೆ. ಶಿವಪೂಜೆಯಲ್ಲಿ ಯಾವುದೇ ಪುಷ್ಪವಿಲ್ಲದಿದ್ದರೂ ಒಂದು ಬಿಲ್ವಪತ್ರೆ ಎಲೆ ಇದ್ದರೆ ಸಾಕು, ಶಿವಪರಮಾತ್ಮರು ಶೀಘ್ರವೇ ಒಲಿದು ಬಿಡುತ್ತಾರೆ. ಇಂತಹ ಬಿಲ್ವಪತ್ರೆಯಿಂದ ಶಿವಪರಮಾತ್ಮರಿಗೆ ಅಭಿಷೇಕವನ್ನು ಮಾಡಿದರೆ 3 ಜನ್ಮಗಳ ಪಾಪಗಳು ಪರಿಹಾರಗೊಳ್ಳುತ್ತವೆ. ಭಸ್ಮಾಭಿಷೇಕ. ಯಾವುದೇ ವಸ್ತುವನ್ನು ಬೆಂಕಿಯಲ್ಲಿ ಹಾಕಿದರೆ ಅದರ ಅಂತಿಮ ರೂಪವು ಭಸ್ಮವಾಗಿರುತ್ತದೆ. ಅಂದರೆ ಅದಕ್ಕೆ ವಿನಾಶವಿಲ್ಲ. ಭಸ್ಮ ಶಿವಪರಮಾತ್ಮರ ಮೆಚ್ಚಿನ ದ್ರವ್ಯಗಳಲ್ಲಿ ಮೊದಲನೆಯ ಸ್ಥಾನವನ್ನು ಪಡೆದುಕೊಳ್ಳುತ್ತದೆ. ಶಿವಪರಮಾತ್ಮರಿಗೆ ಭಸ್ಮದಿಂದ ಅಭಿಷೇಕವನ್ನು ಮಾಡಿದರೆ ಎಲ್ಲ ಪಾಪಗಳು ನಿವಾರಣೆಯಾಗುತ್ತವೆ. ಶಿವಪರಮಾತ್ಮರಿಗೆ ಭಸ್ಮಾಭಿಷೇಕವನ್ನು ಮಾಡುವುದರಿಂದ ಪ್ರೇತ ಪಿಶಾಚಿಗಳ ಭಯ ಮುಕ್ತವಾಗುತ್ತದೆ. ಶಿವದೇವರಿಗೆ ಅಭಿಷೇಕವನ್ನು ಮಾಡಿದ ಭಸ್ಮವನ್ನು ಹಣೆಯ ಮೇಲೆ ಪ್ರತಿನಿತ್ಯ ಧಾರಣೆ ಮಾಡುವುದರಿಂದ ಉತ್ತಮ ಫಲಿತಾಂಶಗಳನ್ನು ಕಂಡುಕೊಳ್ಳಬಹುದು. ಸಾಸಿವೆ ಎಣ್ಣೆ ಅಭಿಷೇಕ. ಗುಪ್ತ ಮತ್ತು ರಹಸ್ಯ ಶತ್ರುಗಳಿಂದ ತೊಂದರೆಯನ್ನು ಅನುಭವಿಸುತ್ತಿದ್ದರೆ ಶಿವಲಿಂಗಕ್ಕೆ ಸಾಸಿವೆ ಎಣ್ಣೆಯನ್ನು ಬಳಸಿ ಅಭಿಷೇಕವನ್ನು ಮಾಡಬೇಕು. ಹೀಗೆ ಮಾಡುವುದರಿಂದ ಶತ್ರುಗಳು ನಿಗ್ರಹಗೊಳ್ಳುತ್ತಾರೆ. ಹಾಗೆಯೇ ಭಕ್ತನ ಧೈರ್ಯ ಹಾಗೂ ಶೌರ್ಯ ವೃದ್ಧಿಯಾಗುತ್ತದೆ. ಆದರೆ ಈ ಅಭಿಷೇಕವನ್ನು ಮಾಡುವ ಮೊದಲು ತಮ್ಮ ಜಾತಕವನ್ನು ಸೂಕ್ತ ಪಂಡಿತರಿಗೆ ತೋರಿಸಿ ಅವರ ಅಭಿಪ್ರಾಯವನ್ನು ಪಡೆದುಕೊಂಡೇ ಮುಂದುವರೆಯಬೇಕು. ಶ್ರೀಗಂಧದ ಅಭಿಷೇಕ. ದೇವರಿಗೆ ನಡೆಸುವ ಷೋಡಶೋಪಚಾರಗಳಲ್ಲಿ ಶ್ರೀಗಂಧವೂ ಸಹ ಒಂದೆನಿಸಿಕೊಳ್ಳುತ್ತದೆ. ಶ್ರೀಗಂಧವು ತಂಪಾಗಿರುತ್ತದೆ. ಹಾಗಾಗಿಯೇ ಎಲ್ಲ ದೇವರುಗಳ ಅಲಂಕಾರದಲ್ಲಿ ಶ್ರೀಗಂಧವನ್ನು ಬಳಸಲಾಗುತ್ತದೆ. ಅಷ್ಟು ಮಾತ್ರವಲ್ಲದೆ ಶ್ರೀಗಂಧ ಸಂತೋಷ ಹಾಗೂ ಆನಂದದ ಸಂಕೇತ.
ಶ್ರೀಗಂಧದಿಂದ ಅಭಿಷೇಕವನ್ನು ಮಾಡಿದರೆ ಶಿವಪರಮಾತ್ಮರು ಭಕ್ತಾದಿಗಳಿಗೆ ಆನಂದವನ್ನು ದಯಪಾಲಿಸುತ್ತಾರೆ. ಶಿವಪರಮಾತ್ಮರಿಗೆ ಶ್ರೀಗಂಧದಿಂದ ಅಭಿಷೇಕವನ್ನು ಮಾಡಿದರೆ ಮಹಾಲಕ್ಷ್ಮಿಯೂ ಸಹ ಬಹು ಬೇಗನೆ ಒಲಿದು ಬಿಡುತ್ತಾರೆ. ಶ್ರೀಗಂಧದ ನೀರಿನಿಂದ ಅಭಿಷೇಕವನ್ನು ಮಾಡಿದರೆ ಮಕ್ಕಳು ಸಹ ಏಳಿಗೆಯನ್ನು ಹೊಂದುತ್ತಾರೆ. ತುಪ್ಪದ ಅಭಿಷೇಕ. ಮನೆಯಲ್ಲಿ ಅನಾರೋಗ್ಯ ಕಾಡುತ್ತಲಿದ್ದರೆ ಶುದ್ಧ ತುಪ್ಪದಿಂದ ಶಿವಪರಮಾತ್ಮನಿಗೆ ಅಭಿಷೇಕವನ್ನು ಮಾಡಬೇಕು. ಶುದ್ಧ ಗೋವಿನ ತುಪ್ಪದಿಂದ ಶಿವಪರಮಾತ್ಮರಿಗೆ ಅಭಿಷೇಕವನ್ನು ಮಾಡಿದರೆ ಶಿವದೇವರು ಪ್ರಸನ್ನರಾಗಿ ರೋಗಗಳನ್ನೆಲ್ಲ ನಿವಾರಿಸುತ್ತಾರೆ. ಶಿವಲಿಂಗಕ್ಕೆ ತುಪ್ಪದ ಅಭಿಷೇಕವನ್ನು ಮಾಡುವುದರಿಂದ ಆರ್ಥಿಕ ಅನುಗ್ರಹ ದೊರೆಯುತ್ತದೆ ಮತ್ತು ಆ ವ್ಯಕ್ತಿಯು ಗತಿಸಿದ ನಂತರ ಆತನಿಗೆ ಮೋಕ್ಷ ಪ್ರಾಪ್ತವಾಗುತ್ತದೆ. ಸಕ್ಕರೆ ಅಭಿಷೇಕ. ಶಿವಲಿಂಗಕ್ಕೆ ಸಕ್ಕರೆ ಅಥವಾ ಕಬ್ಬಿನ ರಸದಿಂದ ಅಭಿಷೇಕವನ್ನು ಮಾಡುವುದು ಸಹ ಬಹಳ ಶುಭಪ್ರದ ಎಂದು ಪರಿಗಣಿಸಲಾಗುತ್ತದೆ. ಶಿವಲಿಂಗಕ್ಕೆ ಸಕ್ಕರೆಯಿಂದ ಅಭಿಷೇಕವನ್ನು ಮಾಡುವುದರಿಂದ ಉತ್ತಮ ಆರೋಗ್ಯ ಪ್ರಾಪ್ತಿಯಾಗುತ್ತದೆ. ಅಷ್ಟೇ ಅಲ್ಲದೆ ದೇಹ ಮತ್ತು ಮನಸ್ಸಿನಿಂದ ಋಣಾತ್ಮಕ ಶಕ್ತಿಗಳನ್ನು ಮತ್ತು ದುಃಖಗಳನ್ನೆಲ್ಲ ಹೊರಹಾಕಬಹುದು. ಕಬ್ಬಿನ ರಸದಿಂದ ಅಭಿಷೇಕವನ್ನು ಮಾಡಿದರೆ ಸಂಪತ್ತು ವೃದ್ಧಿಯಾಗುತ್ತದೆ. ಜೇನುತುಪ್ಪದ ಅಭಿಷೇಕ. ಶಿವಲಿಂಗಕ್ಕೆ ಜೇನುತುಪ್ಪದ ಅಭಿಷೇಕವನ್ನು ಮಾಡುವುದರಿಂದ ಭಕ್ತರ ಮನಸ್ಸು ಆಧ್ಯಾತ್ಮಿಕತೆಯತ್ತ ವಾಲುತ್ತದೆ ಮತ್ತು ಭಕ್ತರ ಮಾತುಗಳಲ್ಲಿ ಮಾಧುರ್ಯ ಮೂಡುತ್ತದೆ. ಜೇನುತುಪ್ಪದಿಂದ ಅಭಿಷೇಕವನ್ನು ಮಾಡಿದರೆ ಉತ್ತಮವಾದ ಧ್ವನಿ ಮತ್ತು ಸಂಗೀತ ಸಿದ್ಧಿಸುತ್ತದೆ. ಶಿವಲಿಂಗಕ್ಕೆ ಜೇನುತುಪ್ಪದಿಂದ ಅಭಿಷೇಕವನ್ನು ಮಾಡಿದರೆ ಪತಿಯ ಆಯಸ್ಸು ಮತ್ತು ಸಂತೋಷ ವೃದ್ಧಿಯಾಗುತ್ತದೆ. ಇವಿಷ್ಟೇ ಅಲ್ಲದೆ ಗಂಗಾಧರನಿಗೆ ಎಳ್ಳೆಣ್ಣೆಯ ಅಭಿಷೇಕವನ್ನು ಮಾಡಿದರೆ ಅಪಮೃತ್ಯು ಪರಿಹಾರವಾಗುತ್ತದೆ. ಶಿವಲಿಂಗಕ್ಕೆ ಗಂಗಾಜಲದಿಂದ ಅಭಿಷೇಕವನ್ನು ಮಾಡಿದರೆ ಮಾನಸಿಕ ಶಾಂತಿ ದೊರೆಯುತ್ತದೆ. ಸಂತಾನ ಭಾಗ್ಯ ಹಾಗೂ ಮಕ್ಕಳ ಆರೋಗ್ಯ ವೃದ್ಧಿಗಾಗಿ ಶಿವಲಿಂಗಕ್ಕೆ ಮೊಸರಿನ ಅಭಿಷೇಕವನ್ನು ಮಾಡಬೇಕು. ನಿಂಬೆಹಣ್ಣಿನ ಪಾನಕದಿಂದ ಅಭಿಷೇಕವನ್ನು ಮಾಡಿದರೆ ಜೀವಭಯ ನಿವಾರಣೆಯಾಗುತ್ತದೆ. ಆತ್ಮೀಯರೇ, ಶಿವಪರಮಾತ್ಮರಿಗೆ ಯಾವ ಯಾವ ಅಭಿಷೇಕಗಳನ್ನು ಮಾಡಬಹುದು ಎಂಬುದರ ಕುರಿತಾಗಿ ಮಾಹಿತಿಯನ್ನು ತಿಳಿದುಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.